ಹಜ್ನ ಪ್ರಮುಖ ಆರಾಧನಾ ಕರ್ಮ ಅರಫಾ ಸಂಗಮ ಗುರುವಾರ ಮಕ್ಕಾದ ಅರಫಾದಲ್ಲಿ ನಡೆಯಿತು. ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಐನೂರ ಹದಿನೆಂಟು ಭಾರತೀಯರು ಸೇರಿದಂತೆ ಜಗತ್ತಿನ ವಿವಿಧೆಡೆಯಿಂದ ಸೌದಿ ಅರೇಬಿಯಾದ ಮಕ್ಕಾಗೆ ಬಂದು ತಲುಪಿರುವ ಹದಿನೇಳು ಲಕ್ಷಕ್ಕೂ ಹೆಚ್ಚು ಶ್ರದ್ಧಾಳುಗಳು ಅರಫಾ ಪ್ರವಚನಕ್ಕೆ ಸಾಕ್ಷಿಯಾದರು. ಶ್ರದ್ಧಾಳುಗಳು ಮಂಗಳವಾರ ರಾತ್ರಿಯಿಂದಲೇ ಮಕ್ಕಾದಲ್ಲಿರುವ ತಮ್ಮ ವಸತಿ ಸ್ಥಳದಿಂದ ಬಸ್ಗಳ ಮೂಲಕ ಮಿನಾಗೆ ಬರಲು ಪ್ರಾರಂಭಿಸಿದ್ದರು. ಗುರುವಾರ ಬೆಳಗ್ಗಿನಿಂದಲೂ ಲಕ್ಷಾಂತರ ಶ್ರದ್ಧಾಳುಗಳು ಅರಫಾ ತಲುಪಿದ್ದಾರೆ. ಮಸ್ಜಿದುನ್ ನಮಿರಾದಲ್ಲಿ ಹಿರಿಯ ವಿದ್ವಾಂಸ ಡಾಕ್ಟರ್ ಸಾಲಿಹ್ ಬಿನ್ ಹುಮೈದ್ ಅವರು ಅರಫಾ ಪ್ರವಚನಕ್ಕೆ ನೇತೃತ್ವ ನೀಡಿದರು. ಲೌಕಿಕ ಜೀವನದ ಮೇಲಿನ ನಮ್ಮ ಅತಿಯಾಸೆಯನ್ನ ಕೊನೆಗೊಳಿಸಿ ಹಜ್ಜಿನ ಮೂಲಕ ಹೊಸ ಜೀವನವನ್ನ ಆರಂಭಿಸಬೇಕು ಎಂದು ಅವರು ಜನರಿಗೆ ಸಂದೇಶ ನೀಡಿದರು. ಪ್ರವಚನದಲ್ಲಿ ಜಾಗತಿಕ ಮುಸ್ಲಿಂ ಸಮುದಾಯಕ್ಕಾಗಿ ಮತ್ತು ಫೆಲೆಸ್ತೀನಿಯರಿಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ನೂರೈವತ್ತಕ್ಕೂ ಹೆಚ್ಚು ದೇಶಗಳನ್ನು ಪ್ರತಿನಿಧಿಸುವ ಹದಿನೇಳು ಲಕ್ಷಕ್ಕೂ ಹೆಚ್ಚು ಶ್ರದ್ಧಾಳುಗಳು ಗುರುವಾರ ಸೂರ್ಯಾಸ್ತಮಯದವರೆಗೆ ಅರಫಾದಲ್ಲಿ ಪ್ರಾರ್ಥನಾ ನಿರತರಾದರು. ಗುರುವಾರ ರಾತ್ರಿ ಶ್ರದ್ಧಾಳುಗಳು ಮುಜ್ದಲಿಫಾದಲ್ಲಿ ತಂಗಲಿದ್ದಾರೆ. ಆ ಬಳಿಕ ಮಿನಾಗೆ ಹಿಂತಿರುಗುತ್ತಾರೆ. ಜಂಬ್ರಾದ ವಿಧಿವಿಧಾನಗಳು, ವಿದಾಯದ ತವಾಫ್ ಮತ್ತು ಬಲಿದಾನದ ಆಚರಣೆಗಳೆಲ್ಲ ಮುಗಿದರೆ ಹಜ್ ಕರ್ಮ ಪೂರ್ಣಗೊಳ್ಳಲಿದೆ. ಈ ವರ್ಷದ ಹಜ್ಗೆ ಸೌದಿ ಆಡಳಿತದಿಂದ ಭಾರಿ ಭದ್ರತೆ ಒದಗಿಸಲಾಗಿದೆ. ಯಾತ್ರಿಕರಿಗೆ ಭದ್ರತೆ ಒದಗಿಸಲು ಪವಿತ್ರ ನಗರಗಳಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಭದ್ರತಾ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಕಳೆದ ಒಂದೂವರೆ ತಿಂಗಳಿಂದ ಹಜ್ಗಾಗಿ ಭದ್ರತಾ ಪೂರ್ವ ಸಿದ್ಧತೆಗಳು ನಡೆದಿದ್ದವು. ಅಕ್ರಮವಾಗಿ ಮಕ್ಕಾ ಪ್ರವೇಶಿಸಿದ ಎರಡು ಲಕ್ಷದ ಐವತ್ತು ಸಾವಿರ ಜನರನ್ನ ಭದ್ರತಾ ಸಿಬ್ಬಂದಿ ಪತ್ತೆ ಹಚ್ಚಿ ಹೊರಗೆ ಕಳಿಸಲು ಕ್ರಮ ಕೈಗೊಂಡಿದ್ದಾರೆ. ಅಕ್ರಮ ಪ್ರವೇಶ ಮಾಡಿದ ಸುಮಾರು ಹದಿನಾರು ಸಾವಿರ ಯಾತ್ರಿಕರಿಗೆ ದಂಡ ವಿಧಿಸಲಾಗಿದೆ. ಮಕ್ಕಾದ ರಸ್ತೆಗಳಲ್ಲಿ ವಾಹನ ಸಂಚಾರದಲ್ಲೂ ಕೂಡ ಹೆಚ್ಚು ಬದಲಾವಣೆಗಳನ್ನು ತರಲಾಗಿದೆ. ಮಕ್ಕಾದಿಂದ ಬಸ್ನಲ್ಲಿ ಮಿನಾ ತಲುಪಲು ಒಂದು ಗಂಟೆಗಿಂತ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಿತ್ತು. ಹೊಸ ಸಂಚಾರಿ ಬದಲಾವಣೆಗಳಿಂದಾಗಿ ಪ್ರಯಾಣದ ಸಮಯ ಹದಿನೈದು ನಿಮಿಷಕ್ಕೆ ಇಳಿದಿದೆ. ಕಳೆದ ವರ್ಷ ಅಸಾಧ್ಯ ಸೆಕೆ ಮತ್ತು ಬಿಸಿಲಿನ ಹೊಡೆತಕ್ಕೆ ಮೂರು ಸಾವಿರಕ್ಕೂ ಹೆಚ್ಚು ಮಂದಿ ಅಸ್ವಸ್ಥರಾಗಿದ್ದರು. ಅಲ್ಲದೆ ಒಂದು ಸಾವಿರಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದರು. ಈ ಪೈಕಿ ಎಂಟುನೂರಕ್ಕೂ ಹೆಚ್ಚು ಮಂದಿ ಅಕ್ರಮ ಪ್ರವೇಶ ಮಾಡಿದವರು ಎಂದು ವರದಿಯಾಗಿತ್ತು. ಈ ನಿಟ್ಟಿನಲ್ಲಿ ಈ ಬಾರಿ ಅತ್ಯಂತ ಬಿಗಿ ಭದ್ರತೆ ಒದಗಿಸಲಾಗಿದೆ. ಪ್ರಸ್ತುತ ಒಂದು ಲಕ್ಷಕ್ಕೂ ಹೆಚ್ಚು ಸೈನಿಕ, ಅರೆಸೈನಿಕ ಪಡೆಗಳು ಮಿನಾ ಪ್ರದೇಶವನ್ನ ಸುತ್ತುವರೆದಿದ್ದಾರೆ. ಹರಂ ಮತ್ತು ಮಿನಾ ಸೇರಿದಂತೆ ಇತರೆಡೆಗಳಲ್ಲಿ ಕಟ್ಟುನಿಟ್ಟಿನ ವಾಹನಗಳ ಪರಿಶೀಲನೆಯೂ ನಡೆಯುತ್ತಿದೆ. ಅಲ್ಲಾಹನ ಅತಿಥಿಗಳಿಗೆ ಸುರಕ್ಷಿತವಾಗಿ ಹಜ್ ನಿರ್ವಹಿಸಲು, ತಮ್ಮ ಆಚರಣೆಗಳನ್ನು ಸುಲಭವಾಗಿ ಪೂರ್ಣಗೊಳಿಸಲು ಮತ್ತು ತೃಪ್ತಿಯಿಂದ ಮನೆಗೆ ಹಿಂತಿರುಗಲು ಸಾಧ್ಯವಾಗಬೇಕು ಎಂಬ ನಿಟ್ಟಿನಲ್ಲಿ ಸೌದಿ ಆಡಳಿತ ಈ ಕ್ರಮಗಳನ್ನು ಕೈಗೊಂಡಿದೆ. ಮಕ್ಕಾದ ಹರಂ ಮಸೀದಿಯಲ್ಲಿ ಈ ವರ್ಷದ ಈದ್ ಉಲ್ ಅಜ್ಹಾ ಅಂದರೆ ಬಕ್ರೀದ್ ಹಬ್ಬದ ದಿನದ ಪ್ರಾರ್ಥನೆಗೆ ಡಾಕ್ಟರ್ ಶೇಖ್ ಮಾಹಿರ್ ಅಲ್ ಮೊಯ್ಕ್ಲಿ ನೇತೃತ್ವ ನೀಡಲಿದ್ದಾರೆ. ಮಸ್ಜಿದುಲ್ ಹರಾಮ್ನಲ್ಲಿ ಜೂನ್ ಆರರಂದು ಶುಕ್ರವಾರ ಬೆಳಿಗ್ಗೆ ಐದು ಐವತ್ತೆರಡಕ್ಕೆ ಪ್ರಾರ್ಥನೆ ಆರಂಭವಾಗಲಿದೆ. ಹಜ್ಜಿನ ಪ್ರಮುಖ ಆಚರಣೆಗಳಲ್ಲಿ ಒಂದಾದ ವಿದಾಯದ ತವಾಫ್ ನಿರ್ವಹಿಸಲು ಶ್ರದ್ಧಾಳುಗಳು ಈದ್ ಉಲ್ ಅಜ್ಹಾದ ದಿನ ಬೆಳಗ್ಗಿನಿಂದಲೇ ಹರಮ್ಗೆ ಆಗಮಿಸುತ್ತಾರೆ. ತ್ಯಾಗ ಬಲಿದಾನದ ಸಂಕೇತವಾಗಿ ಮುಸ್ಲಿಮರು ಆಚರಿಸುವ ಹಬ್ಬ ಈದ್ ಉಲ್ ಅಜ್ಹಾ ಅಥವಾ ಬಕ್ರೀದ್. ಭಾರತದಲ್ಲಿ ಜೂನ್ ಏಳರಂದು ಮುಸ್ಲಿಮರು ಬಕ್ರೀದ್ ಆಚರಿಸಲಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.